ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ನಮ್ಮ ಸಂಸ್ಥೆ ಕಡೆಯಲ್ಲಿ ಕಲಿತ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಎಲ್ರಿಗೂ ಕೊಟ್ವಿ, ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಅನೌನ್ಸ್ಮೆಂಟ್ ಮಾಡಿದೆ. ಏನಪ್ಪ ಅಂತಂದರೆ, ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆಲ್ರೂ ನಾನು ಒಂದು ದಿನ ಫ್ರೀ ಕ್ಲಾಸ್ನ ಮಾಡಬೇಕು ಅಂತಿದ್ದೀನಿ. ಯಾವತ್ತಪ್ಪ ಅಂತಂದರೆ ಇಪ್ಪತ್ತೆರಡನೇ ತಾರೀಕು, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಫ್ರೀ ಕ್ಲಾಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಭಾಗವಹಿಸಿ, ನೀವು ಕೂಡ ಬಂದು ಕಲ್ತ್ಕೊಂಡು ಹೋಗ್ಬೋದು. ಓಕೆ.
ಅಧ್ಯಕ್ಷರು ಹಾಗೂ ನಮ್ಮ ಗುರುಗಳು ಆದ ಮೇನಕಾ ಮೇಡಮ್ ರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಪ್ರತಿಯೊಬ್ಬ ಅತಿಥಿಗಳಿಗೂ ಧನ್ಯವಾದಗಳು. ಮತ್ತೆ ಬಂದಿರುವ ಪ್ರತಿಯೊಂದು ಆನ್ಲೈನ್ ಆಗಿರಲಿ, ಆಫ್ಲೈನ್ ಸ್ಟೂಡೆಂಟ್ಸ್ ಆಗಿರಲಿ, ಎಲ್ಲರಿಗೂ ನಮಸ್ಕಾರ. ಯಾಕೆಂದ್ರೆ ತುಂಬಾ ದೂರದಿಂದ ಬಂದಿದ್ದೀರಾ. ಇಲ್ಲಿರೋ ವಿದ್ಯಾರ್ಥಿಗಳು ಕಡಿಮೆ ಇದ್ದಾರೆ. ಅವ್ರಿಗೆ ಇಲ್ಲಿರೋದು ವಿದ್ಯೆ ಬೆಲೆ ಗೊತ್ತಿಲ್ಲ, ಹೊರಗಡೆ ಗೊತ್ತಿರುತ್ತೆ. ಮ್ಯಾಮ್ ಹತ್ರ ಬಲಿ- ಬಂದು ಕಲಿಯಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅವ್ರು ಅಷ್ಟು ದೂರದಿಂದ ಬಂದಿದ್ದಾರೆ. ಇಲ್ಲಿರೋರು ನೋಡಿ ಎಷ್ಟು ಜನ ಬಂದಿದ್ದಾರೆ ಅಲ್ವಾ? ಹೇಳ್ಕೊಳಕ್ ನಮ್ಗೆ ಬೇಜಾರು ಅನಿಸ್ತಿದೆ. ಓ, ಇಲ್ಲೇ ಇರ್ತಾರಲ್ಲ ಮ್ಯಾಮ್, ಯಾವಾಗಲೂ ಸಿಗ್ತಾರೆ ಅಂದ್ಕೊಂಡು ಇಷ್ಟು ಜನ ಬಂದಿರ್ತಾರೆ. ಅವ್ರು ಎಷ್ಟು ಪ್ರೀತಿಯಿಂದ ಅಷ್ಟು ದೂರದಿಂದ ಬಂದಿದ್ದಾರೆ. ಹೌದು, ವಿದ್ಯೆ ಬೆಲೆ ಗೊತ್ತಿರ್ಬೇಕು ಅಂತಂದ್ರೆ ಹತ್ರದಿರೋರಿಗೆ ಗೊತ್ತಾಗಲ್ಲ. ಪ್ರತಿ ಸಲ ಅಂತಾರೆ ದೂರದಲ್ಲಿರೋರು, ಮ್ಯಾಮ್ ನೀವು ನೋಡಿದ್ರೆ ಸಾಕು, ನಿಮ್ಮ ಹತ್ರ ಬಂದು ಮಾತಾಡಿದ್ರೆ ಸಾಕು ಅಂತೇಳಿ ಎಷ್ಟೋ ಜನ ಇರ್ತಾರೆ. ಇಲ್ಲಿರೋರು ಅಯ್ಯೋ ಮ್ಯಾಮ್ ಯಾವಾಗಲೂ ಸಿಗ್ತಾರಲ್ವಾ ಅನ್ಕೊಂಡು ನೆಗ್ಲೆಕ್ಟ್ ಮಾಡ್ತಾರೆ. Chethana Swa Udyoga Samsthe ವತಿಯಿಂದ ನನ್ನಲ್ಲಿ ಕಲಿತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇನೆ. ಇದು ನಿಮ್- ನಮ್ಮ ಕಾರ್ಯಕ್ರಮವಲ್ಲ, ಇದು ನಿಮ್ಮ ಕಾರ್ಯಕ್ರಮ. ಇದು ನಿಮಗಳ ಯಶಸ್ಸನ್ನು ಗುರುತಿಸಿ ನಾನು ಕೊಡುತ್ತಿರುವ ಒಂದು ಪ್ರಮಾಣ ಪತ್ರ ಕಾರ್ಯಕ್ರಮವಾಗಿರುತ್ತದೆ. ಇದನ್ನು ನೀವು ಪ್ರತಿಯೊಬ್ಬರು ಕಲಿತಿದ್ದೀರಾ, ನನಗೆ ತುಂಬಾನೇ ಖುಷಿ ಇದೆ. ಆಫ್ಲೈನ್ ಅಲ್ಲೂ ಸಾವಿರಾರು ಜನ ಸಾವಿರಾರು ಜನ ಕಲ್ತಿದ್ದಾರೆ, ಆನ್ಲೈನ್ ಅಲ್ಲೂ ಕೂಡ ತುಂಬಾ ಜನ ಸಾವಿರಾರು ಜನ ಕೂಡ ಕಲ್ತಿದ್ದಾರೆ. ಆದ್ರೆ ಸರ್ಟಿಫಿಕೇಟ್ ಕೊಡೋದು ಬಂದಿರೋದು ನನಗೆ ಚೇತನ ಸ್ವ ಉದ್ಯೋಗ ಸಂಸ್ಥೆ ಓಪನ್ ಆದ ನಂತರ ಈ ಆರನೇ ತಿಂಗಳಿಂದ ನಾನು ಕೊಡ್ತಾ ಇರೋದ್ರಿಂದ ಇಲ್ಲಿ ನೂರಾರು ಜನ ಮಾತ್ರ ಕೊಡ್ತಾ ಇದ್ದೀನಿ ಇವತ್ತು ಪ್ರಮಾಣ ಪತ್ರನ. ಅದು ಹೇಳ್ಕೊಡೋಕೆ ನನಗೆ ತುಂಬಾ ಖುಷಿ ಆಗ್ತದೆ. ಕಾರಣ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ಹೇಳ್ತೀನಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡಕ್ಕಾಗಲ್ಲ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ಮನೆಯಲ್ಲಿ, ಮಕ್ಕಳು ನೋಡ್ಕೋಬೇಕು, ಗಂಡನ ಮನೆಯಲ್ಲಿ ಕೆಲಸಕ್ಕೆ ಹೋಗಿ ಬಂದಾಗ ಅವರು ಕೂಡ ಅವ್ರ ಮನೆ ಊಟ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಂಡು ಮನೆ ಕೆಲಸ ನೋಡ್ಕೊಂಡು ಹೊರಗಡೆ ಹೋಗಿ ದುಡಿಯೋದು ತುಂಬಾ ಕಷ್ಟ ಇರುತ್ತೆ. ಎಷ್ಟೋ ಜನ ಎಲ್ಲ ಮೇಂಟೈನ್ ಮಾಡ್ತಾರೆ, ಆದ್ರೆ ಕಷ್ಟ ಇರುತ್ತೆ ಮಕ್ಕಳು ನೋಡ್ಕೊಂಡು. ಅಂಥವ್ರು ಮನೇಲೇ ಕುತ್ಕೊಂಡು ಕಲ್ತ್ಕೊಂಡ್ರೆ ಎಷ್ಟಪ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ ಅಂದ್ರೆ, ಈ ಮನೇಲಿ ಕಲ್ತ್ಕೊಂಡು ಮಕ್ಕಳನ್ನು ನೋಡ್ಕೊಂಡು ಎಲ್ಲ ಮನೇಲಿ ಒಂದು ಬ್ಲೌಸ್ ಅಂದ್ರೆ ಸಾಕು, ಮುನ್ನೂರ ಐವತ್ತು ರೂಪಾಯಿ ಬರುತ್ತೆ. ಹಳ್ಳಿ ಕಡೆ ಆಗಲಿ ಹೊರಗಡೆ ಬಿಡಿ ನಾನ್ನೂರ ಐನೂರು ರೂಪಾಯಿ ಬಂದು ಹೋಗುತ್ತೆ. ಆದ್ರೆ ಇಲ್ಲಿ ಸಿಟಿ ಕಡೆ ನಾನೂರೈವತ್ತು ರೂಪಾಯಿ ಬರುತ್ತೆ, ಹಳ್ಳಿ ಕಡೆಗೆ ಮುನ್ನೂರೈವತ್ತು ರೂಪಾಯಿ ಬಂದ್ರೆ ಸಾಕು. ಅದೇ ನಿಮ್ಗೆ ದಿನಕ್ಕೆ ಎರಡು ಬ್ಲೌಸ್ ಹೋದ್ರೆ ಸಾಕಂಡ್ರು ಆರಾಮಾಗಿ ನಿಮ್ ಜೀವನ ನಿಮ್ಗೆ ಸೆಟ್ ಆಗೋಗುತ್ತೆ. ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ, ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದೇ ನನ್ನ ಆಸೆ. ಬರೀ ಮೇ ಇದು ಟೈಲರಿಂಗ್ ಅಷ್ಟೇ ಅಲ್ಲ, ಒಂದು ಮೇಕಪ್ ಅಷ್ಟೇ, ಒಂದು ಕುಚ್ಚಾಗ್ಲಿ, ಸ್ಯಾರಿ ಡ್ರಾಪಿಂಗ್ ಆಗಲಿ, ಯಾವುದೇ ಆದ್ರೂ ಅಷ್ಟೇ, ನಿಮ್ ಕೆಲಸ ನೀವು ಮನೇಲಿ ಮಾಡ್ಕೋತಾ ಇದ್ರು ಅಂದ್ರೆ ನಿಮ್ಮ ದುಡಿಮೆ ನಿಮ್ಮಲ್ಲೇ ಆಗಿರುತ್ತೆ. ಪ್ರತಿಯೊಂದಕ್ಕೂ ಯಜಮಾನರು ನಾವು ಒಂದು ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ, ಮಕ್ಳಿಗೆ ಚಾಕ್ಲೇಟ್ ಕೊಡ್ಬೇಕು ಕೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೀವೇ ಇತ್ತು ಅಂದ್ರೆ ಖುಷಿಯಿಂದ ಬಂದ್ರೆ ಮಕ್ಕಳ ಹೊರಗಡೆ ಹೋಗಿ ಏನಾದ್ರು ತಿನ್ಸೋಣ ಅಂತ ಖುಷಿಯಿಂದ ಕೊಡ್ತೀರಾ. ನಿಮ್ಮ ಕೈ ಕೆಲಸಕ್ಕೆ ಅಂದ್ರೆ ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡ್ಕೊಳ್ಳಿ. ಪ್ರತಿ ಹೆಣ್ಮಗು ಪ್ರತಿಯೊಂದಕ್ಕೂ ಬೇರೆಯವ್ರನ್ನ ಕೈ ಚಾಚಬಾರ್ದು. ನಿಮ್ಮ ನಿಮ್ಮ ದುಡಿಮೆ ನಿಮ್ಮಲ್ಲೇ ಇರಬೇಕು. ಅದ್ರ ಕೆಪಾಸಿಟಿ ನಿಮಗೂ ಕೂಡ ಇರುತ್ತೆ. ಆದ್ರೆ ನಿಮ್ಗೆ ಗೊತ್ತಿರಲ್ಲ, ಅಯ್ಯೋ ನಮ್ ಕೈಲಾಗುತ್ತಾ, ಇಲ್ಲಪ್ಪ ಅವ್ರು ಹೋಗ್ತಾರೆ ಆಗಲ್ಲ ಅನ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳು ಮನೇಲೇ ಕೂತಿರ್ತಾರೆ. ಅವ್ರಿಗೆ ಆಗುತ್ತೆ ಅನ್ನೋದಿದ್ರು ಕೂಡ ಅಯ್ಯೋ ನಮ್ ಕೈಲಾಗಲ್ಲ. ಇನ್ ಕೆಲವರು ಇರ್ತಾರೆ, ಇನ್ ಕೆಲವರು ಅಯ್ಯೋ ನಾನ್ ಯಾಕೆ ಮಾಡ್ಬೇಕು, ಅಯ್ಯೋ ನಮ್ಮನೆಯವ್ರು ಕೊಡ್ತಾರೆ ಅಂತ ಅನ್ಕೊಂತಾರೆ. ಅಲ್ಲ, ಕೊಡ್ತಾರೆ ಸರಿ, ಯಾವತ್ತಾದ್ರೂ ಒಂದಿನ ನಿಮ್ಗೆ ಬೇಕನ್ಸುತ್ತೆ. ಯಾವತ್ತಾದ್ರೂ ಒಂದಿನ ಏನಾದ್ರೂ ಒಂದು ತಂದಾಗ್ಲಾದ್ರೂ, ಪ್ರತಿ ಒಂದು ತಂದಾಗ್ಲಾದ್ರೂ ನಿಮ್ಗೆ ನಿಮ್ ಕೈಯಿಂದ ನೀವು ಕೊಟ್ಟು ಒಂದು ಖುಷಿ ನೋಡಿ, ಅದು ಬೇರೆನೇ ಇರುತ್ತೆ. ನಿಮ್ಮ ದುಡಿಮೆಯಲ್ಲಿ ಒಂದು ವಸ್ತು ತಗೊಳ್ಳೋದಾಗಿರ್ಲಿ, ನಿಮ್ಮ ದುಡಿಮೆಯಲ್ಲಿ ನಿಮ್ಮ ಯಜಮಾನರಿಗೆ ಒಂದು ಗಿಫ್ಟ್ ಕೊಡೋದಾಗಿರ್ಲಿ, ಅದೇ ಬೇರೆ ಖುಷಿ ಆಗಿರುತ್ತೆ. ಅಟ್ಲೀಸ್ಟ್ ನೀವು ಬೇರೆ ಹೊಲಿಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಮ ದುಡಿಮೆ ನಿಮ್ಮ ಬ್ಲೌಸ್ ಡ್ರೆಸ್ ಆಗಿ ನೀವು ಹೊಲಿದು ಹಾಕೊಂಡ್ರೆ ಅದ್ರ ಅಮೌಂಟ್ ಸೇವ್ ಆಗುತ್ತೆ ಅಲ್ವಾ? ಅದು ಅದು ದುಡ್ಡು ಉಳಿತಾಯ ಆಗುತ್ತೆ. ಹೆಣ್ಮಕ್ಳು ಎಷ್ಟು ಸಾಧ್ಯನೋ ಅಷ್ಟು ಉಳಿತಾಯ ಆಯ್ತು ಅಂದ್ರೆ ಅವ್ರ ಕಷ್ಟ ಕಾಲಕ್ಕೆ ದುಡ್ಡು ಬರುತ್ತೆ. ಅದನ್ನೆಲ್ಲ ಸೇವಿಂಗ್ಸ್ ಮಾಡಿ ಗಂಡನ್ ಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ, ಅವ್ರಿಗೊಂದು ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ? ಅದರಿಂದ ಹೇಳೋದು, ಪ್ರತಿ ಒಂದು ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವ್ರು ನಿಂತಿರ್ಬೇಕು, ದುಡಿಮೆನ ಸ್ವಂತ ದುಡಿಮೆನ ಮಾಡ್ಕೋಬೇಕು. ಬರೀ ಟೈಲರಿಂಗ್ ಅಷ್ಟೇ ಅಲ್ಲ, ಮೇಕಪ್ ಆಗಿರ್ಲಿ, ಮತ್ತೆ ಕುಚ್ಚ ಆಗಿರ್ಲಿ, ಸ್ಯಾರಿ ಡ್ರಾಪಿಂಗು. ಬರೀ ಮೇಕಪ್ ಅಷ್ಟೇ ಕಲ್ತ್ಕೊಂಡ್ರು ಒಂದು ಟೈಲರಿಂಗ್ ಚಿಕ್ಕದಾಗಿ ಒಂದು ಬೋಟಿಕ್ಕು. ಇನ್ನೊಂದು ನನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗಳು, ನನ್ನ ಹೆಮ್ಮೆಯ ಆನ್ಲೈನ್ ಸ್ಟೂಡೆಂಟ್ಸ್ಗಳು ಎಲ್ಲ ಕಲ್ತಿರೋರು ಕೂಡ ಒಂದೊಂದು ಹಂತವಾಗಿ ಬೆಳೆದಿದ್ದಾರೆ. ಲೈವಲ್ಲೂ ಕೂಡ ತುಂಬಾ ಜನ ಬೆಳೆದಿದ್ದಾರೆ. ಆದ್ರೆ ಕೆಲವರಿಗೆ ಬೆಲೆ ಗೊತ್ತಿರುತ್ತೆ, ಕೆಲವರಿಗೆ ಬೆಲೆ ಗೊತ್ತಿರಲ್ಲ. ಆನ್ಲೈನ್ ಅಲ್ಲಿ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ, ಇಲ್ಲೇ ಕೂತ್ಕೊಂಡು ಅವ್ರ ಮುಖಗಳನ್ನ ಇವತ್ತು ಇವತ್ತು ಕೂಡ ತುಂಬಾ ಜನ ಬಂದಿದ್ದಾರೆ. ಇವತ್ತು ಫಸ್ಟ್ ಟೈಮ್ ಅವ್ರು ನೋಡ್ತಾ ಇರೋದು, ಅವರಾಗ್ಲಿ ನಾನಾಗ್ಲಿ ಫಸ್ಟ್ ಟೈಮ್ ನಾವು ನೋಡ್ತಾ ಇದೀವಿ ಅವ್ರನ್ನ. ಅವ್ರ ಮುಖದಲ್ಲ ಖುಷಿ ನೋಡ್ಬೇಕು, ನಾನು ತುಂಬಾ ಹೆಮ್ಮೆ ಆಗುತ್ತೆ. ಅಷ್ಟಷ್ಟು ದೂರದಿಂದ ಬಂದಿದ್ದಾರೆ, ಕೊಡಗಿನಿಂದ ಇಡೀ ಫ್ಯಾಮಿಲಿ ಬಂದಿದ್ದಾರೆ ಈ ಕ್ಲಾಸ್ಗೆ. ಅದು ತುಂಬಾ ನನ್ನ ಕಡೆಯಿಂದ ಅವರಿಗೆ ಧನ್ಯವಾದಗಳು, ಚಪ್ಪಾಳೆ ಮೂಲಕ ಧನ್ಯವಾದಗಳು. ಶುಭ ಅವರು ಆನ್ಲೈನ್ ಕ್ಲಾಸಿಂದ ಬಂದಿದ್ದಾರೆ, ಅವರು ಕೂಡ ನನ್ನ ಕಡೆಯಿಂದ ತುಂಬಾ ಹೃತ್ಪೂರ್ವಕ ಚಪ್ಪಾಳೆಗಳ ಮೂಲಕ ಹೃತ್ಪೂರ್ವಕ ವಂದನೆಗಳು. ನನ್ನ ಹೆಸರು ಸದ್ಯಕ್ಕೆ ಸಡನ್ ಆಗಿ ಬರ್ತಿಲ್ಲ ಕಣ್ರೋ, ಆಮೇಲೆ ಲಾಸ್ಟಲ್ಲಿ ಹೇಳ್ಬಿಡ್ತೀನಿ. ಮೇಯ್ನ್ ನಮ್ಮ ಸುನೀತಾ ಅವರು ಬಂದಿದ್ದಾರೆ ಜಯನಗರದಿಂದ. ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಏನಕ್ಕೆ ಅಂತಂದ್ರೆ ಅವರು ನನ್ನ ಮೊದಲನೇ ಆನ್ಲೈನ್ ಸ್ಟೂಡೆಂಟ್, ನನ್ನ ಮೊದಲನೇ ಆನ್ಲೈನ್ ಸ್ಟೂಡೆಂಟ್. ಎರಡು ವರ್ಷಗಳ ಹಿಂದೆ ನಾನು ಆನ್ಲೈನ್ ಸ್ಟೂಡೆಂಟ್ಸ್ ಕ್ಲಾಸ್ ಓಪನ್ ಮಾಡಿದಾಗ ನನ್ನ ಕ್ಲಾಸ್ಗೆ ಫಸ್ಟ್ ಸ್ಟೂಡೆಂಟ್. ಕೆಲವೊಂದಂತಾರೆ ಆನ್ಲೈನ್ ಅಲ್ಲಿ ಸೇರ್ಕೋಬೋದಾ, ಕಲಿಬೋದಾ ಅಂತಾರೆ. ಎಸ್, ನಾನು ಕಲಿಬೋದು ಅಂತ ನಾನು ಕಲಿತು ಇವಾಗ ಬೋಟಿಕ್ ಓಪನ್ ಮಾಡ್ಕೊಂಡಿದ್ದಾರೆ. ಅದು ನನಗೆ ಹೆಮ್ಮೆ. ನನ್ನ ಸ್ಟೂಡೆಂಟ್ಸ್ ಒಂದು ಬೋಟಿಕ್ ಲೆವೆಲ್ ಆಗೋದ್ರು ಅವರು ಸಾಧನೆ ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ತುಂಬಾನೇ ಖುಷಿ ಇದೆ. ಇದಕ್ಕೆ ಜೋರಾದ ಚಪ್ಪಾಳೆ ಬರಬೇಕು. ಓಕೆ ಇನ್ನು ನೆಕ್ಸ್ಟ್ ಮುಂದೆ ಮುಂದೆ ಹೋಗ್ತಾ ಹೋಗುತ್ತೆ. ಆದ್ರೆ ಇನ್ನೊಂದು ಕಡೆ ನಾವು ಓಕೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಓಕೆ ಇನ್ನೊಂದು ಮೊನ್ನೆ ಒಬ್ರು ಅವ್ರ ಹೆಸರು ಮರ್ತೋಯ್ತಲ್ಲ, ವಿದ್ಯಾ ಅಂತ ಏನೋ ಹೆಸರು ಬರುತ್ತೆ ಮೇಡಮ್, ನೀವು ಕೇಳಿಸ್ಕೊಳ್ಳಿ. ನೀವು ನನಗೆ ಫೋನ್ ಮಾಡಿದ್ರಿ, ಮೇಡಮ್ ನಾನು ಕಲಿಬೋದಾ, ನನಗೆ ಏಜ್ ಬಂದು ಎಪ್ಪತ್ತೆರಡು ವರ್ಷ. ವಿದ್ಯಾ ಅಂತ ಏನೋ ಮುಂದೆ ಬರುತ್ತೆ, ಬೇಜಾರು ಮಾಡ್ಕೊಡಿ, ಒಂದೇ ಸಲ ನೇಮ್ ಕೇಳಿಸ್ಕೊಂಡಿದ್ದು. ನನಗೆ ಎಪ್ಪತ್ತೇಳು ವರ್ಷ, ಎಪ್ಪತ್ತೆರಡು ವರ್ಷ. ನನ್ನ ಬ್ಲೌಸ್ ಅನ್ನು ನಾನು ಹೊಲ್ಕೊಂಡು ಹಾಕೋಬೇಕು, ನನಗೆ ಖುಷಿ ಆಗುತ್ತೆ, ನೀವು ಹೇಳ್ಕೊಡ್ತೀರಾ ಅಂತ ಕೇಳಿದ್ರಿ. ಹೌದು, ಆನ್ಲೈನ್ ಅಲ್ಲಿ ಕಲಿಬೋದು, ಅವ್ರು ಮೈಸೂರಲ್ಲಿ ಇರೋದು, ಆನ್ಲೈನ್ ಅಲ್ಲಿ ಕಲಿಬೋದು ಮೇಡಮ್, ನನ್ಗೆ ಆನ್ಲೈನ್ ಅಲ್ಲೆಲ್ಲ ಗೊತ್ತಾಗಲ್ಲ ಅಂತ. ಆನ್ಲೈನ್ ಅಲ್ಲಿ ನೋಡಿ, ಇವರು ಅಷ್ಟೇ ಮೇಡಮ್ ಇದ್ದಾರೆ, ಚಂದ್ರಕಲಾ ಮ್ಯಾಮ್ ಅಂತ ಹೇಳೋದು. ಆನ್ಲೈನ್ ಅಲ್ಲಿ ಕಲಿತು ಅವರೇ ಅವ್ರ ಬ್ಲೌಸ್ ಹೊಲ್ಕೊಳ್ಳೋದಲ್ಲದೆ ಅವರಮ್ಮ ಅವರಮ್ಮ ಕೂಡ ಬ್ಲೌಸ್ ಹೊಲ್ಕೊಟ್ಟು ಅವ್ರ ಮಗನಿಗೆ ಬ್ಲೌಸ್ ಡ್ರೆಸ್ ಹೇಳ್ಕೊಟ್ಟಿದ್ದಾರೆ. ಅದು ನನ್ನ ಹೆಮ್ಮೆ. ಖಂಡಿತ ಒಂದು ಚಪ್ಪಾಳೆ ಮೂಲಕ.
ಮೇಡಮ್, ನಿಮಗೆ ನಾನು ಒಂದು ಇದು ಹೇಳಬೇಕು, ಸಹನಾ ಮೂರ್ತಿ ಇದ್ರೆ ನೀವೇ ಎಷ್ಟು ಸಹನೆಯಿಂದ ಹೇಳ್ಕೊಟ್ಟಿದ್ದೀರಾ ಅಂದ್ರೆ, ಅದು ನಾನು ಆನ್ಲೈನ್ ಕ್ಲಾಸಲ್ಲಿ ನೋಡ್ತಿರ್ತೀನಿ. ಒಂದು ನಾನು ಯಾರು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾರು ತಪ್ಪಾಗಿ ಭಾವಿಸ್ಬೇಡಿ. ಒಬ್ಬರು ಬಂದು ನಾನು ಸೇರ್ಕೊಂಡಿದ್ದೀನಿ ಮೇಡಮ್ ಅಂತ ಅವ್ರಿಗೆ ಬಟ್ಟೆ ಮಡ್ಚಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಎಷ್ಟು ಸತಿ ಹೇಳ್ಕೊಟ್ಟಿದ್ರು ಅವ್ರಿಗೆ ನಿಜವಾಗ್ಲೂ ಬಟ್ಟೆ ಮಡ್ಚೋಕೆ ಬರ್ತಾ ಇರ್ಲಿಲ್ಲ. ಇವ್ರು ಬಿಡಲ್ಲ, ಅವ್ರು ಕಲಿಯಲ್ಲ, ಆ ಥರ ಕೊನೆಗೂ ನೋಡಿ ಹೇಳ್ಕೊಟ್ಬಿಟ್ರು. ಅವ್ರು ಕ್ಲೀನಾಗಿ ಬಟ್ಟೆ ಮಡ್ಚಿದ್ರು, ಅವ್ರ ಮುಂದೆ ಇದು ಮಾಡಿದ್ರು. ಅಂದ್ರೆ ಅವ್ರು ಯಾರು ಏನೋ ನನಗೆ ಗೊತ್ತಿಲ್ಲ, ಆದ್ರೆ ಅವ್ರ ತಪ್ಪು ಅಂತ ಮಾತ್ರ ನಾನು ಹೇಳ್ತಾ ಇಲ್ಲ. ಯಾಕೆ ಗೊತ್ತಾ, ಅವರು ಅಷ್ಟು ಸಹನೆಯಿಂದ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೂ ಒಂದ್ಸತಿ ಯಾರೋ ಪಾಪ ಅಡುಗೆ ಮಾಡ್ತಾ ಇದ್ರು ಅನ್ಸುತ್ತೆ, ಕ್ಲಾಸ್ ಶುರು ಆಗೋಗ್ಬಿಟ್ಟಿದೆ. ಮೇಡಮ್ ನಾನು ಒಂದ್ ಸ್ವಲ್ಪ ಸ್ಟವ್ ಆರಿಸ್ಬಿಟ್ಟು ಬರ್ತೀನಿ ಸರಿ ಅಂದ್ಬಿಟ್ಟು ಅದಕ್ಕೂ ಇವರು ಹ್ಞೂ ಅಂತ ಹೇಳ್ಬಿಟ್ಟು ಅವ್ರು ಬರೋದಂತ ಕಾಯ್ಕೊಂಡಿದ್ದು ಮುಂದೆ ಅವರು ಕ್ಲಾಸ್ ಶುರು ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಎಷ್ಟು ಅವ್ರ ಬಗ್ಗೆ ನಮ್ಗೆ ಎಷ್ಟು ಹೆಮ್ಮೆ ಇದೆ ಅಂದ್ರೆ, ಎಷ್ಟು ಸಹನೆಯಿಂದ ಅವ್ರು ಹೇಳ್ಕೊಡ್ತಿದ್ದಾರೆ ಅಂದ್ಬಿಟ್ಟು. ನನಗೂ ಎಪ್ಪತ್ತೆರಡು ವರ್ಷ ಆಯಿತು. ನಾನು ಮೇಡಮ್ ಕೇಳಿದೆ ನಾನು ಕಲಿಬೋದು ಅಂತ. ಇದಕ್ಕೆ ಮುಂಚೆ ನಾನು ಇಬ್ಬರು ಮೂರು ಜನರ ಹತ್ರ ಕಲಿತು ಬಿಟ್ಬಿಟ್ಟಿದ್ದೀನಿ. ಇವ್ರನ್ನ ಮಾತ್ರ ಹಿಡ್ಕೊಂಡು ನಾನು ಚೆನ್ನಾಗಿ ನಾನು ಕಲ್ತು ನಾನು ಸುಮಾರು ಒಂದು ಹತ್ತು ಬ್ಲೌಸ್ ಹೊಲ್ದಿದ್ದೀನಿ, ನಮ್ಮ ಅಮ್ಮನ ಒಂದು ಮೂರು ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ. ಹೆಂಗೆ ನಡೀತಾ ಇದೆ ಇವಾಗ? ನಾನು ಹೊಲಿತಾ ಇಲ್ಲ, ಯಾಕಂದ್ರೆ ಸೀರೆಗಳು ಏನು ನಾನು ತಗೊಂಡಿಲ್ಲ, ಅದಕ್ಕೋಸ್ಕರ ನಾನು ಇರೋ ಸೀರೆಗಳಿಗೆಲ್ಲ ಬ್ಲೌಸ್ಗಳು ಹೊಲ್ಕೊಂಡ್ಬಿಟ್ಟಿದ್ದೀನಿ. ಸಾಕು ನನಗೆ ಇನ್ನ ಅನ್ನೋ ಒಂದು ಇದಿದೆ. ಆದ್ರೆ ನಾನೆಲ್ಲ ನೋಟ್ಸ್ ಎಲ್ಲ ಕ್ಲೀನಾಗಿ ಬರ್ಕೊಂಡು ಅವ್ರಿಗೆ ತೋರಿಸಿದ್ದೀನಿ, ಎಲ್ಲ ಸರಿಯಾಗಿದೆ ಅಂದಿದ್ದಾರೆ, ಗುಡ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಆ ಮೇಡಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಬಟ್ ಅವ್ರ ಸಹನೆ ಅನ್ನೋದು ಎಷ್ಟಿದೆ ಅಂದ್ಬಿಟ್ಟು ಕಲ್ತವ್ರಿಗೆ ನೋಡಿದವ್ರಿಗೆ ಗೊತ್ತಾಗುತ್ತೆ.
ಶನಿವಾರ ಇಪ್ಪತ್ತೆರಡನೇ ತಾರೀಕು.
ಈಗ ನಾವು ಖುಷಿ ಆಗಿದೆ ಅಲ್ವಾ? ಇವತ್ತು ನಾನು ಒಂದು ಅನೌನ್ಸ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಐ ಐವತ್ತು ವರ್ಷದ ಮೇಲ್ಪಟ್ಟು ಯಾರೇ ಆಗಿರ್ಲಿ, ನೀವು ಕಲಿಬೇಕು ಅಂತ ನಿಮ್ಗೆ ಆಸಕ್ತಿ ಇದೆ ಅಂದ್ರೆ ಫ್ರೀ ಕ್ಲಾಸ್ ನ ಮಾಡ್ತಾ ಇದ್ದೀನಿ. ಅದು ಕಾರಣ ಏನಕ್ಕೆ ಅಂದ್ರೆ, ನಿಮಗೆ ಈಗಿರೋ ಮಕ್ಕಳಿಗೆನೆ ಕಲಿಯೋಕಂದ್ರೆ ಮೂವತ್ತೈದು ಮೂವತ್ತೈದು ನಲವತ್ತು ವರ್ಷಕ್ಕೆ ಅಯ್ಯೋ ನಮ್ಗೆ ಯಾಕೆ ಅಂತ ಕೂತ್ಕೊತಾರೆ. ಅಂತದ್ರಲ್ಲಿ ನೀವು ನಮಗೆ ನಾವು ಹೊಲ್ಕೋಬೇಕು, ನಮ್ಮ ಮೊಮ್ಮಕ್ಕಳಿಗೆ ಹೊಲ್ಕೊಡ್ಬೇಕು ಅಂತ ಆಸೆಯಿಂದ ಬರ್ತೀರಾ ಅಲ್ವಾ? ಖಂಡಿತ ನಾನು ಫ್ರೀ ಕ್ಲಾಸ್ ಮಾಡ್ತೀನಿ. ಎಲ್ಲರೂ ಬನ್ನಿ, ಇಲ್ಲೇ ಲೈವಲ್ಲೇ ಮಾಡ್ತೀನಿ. ನಿಮ್ಮ ನಿಮ್ಮ ಅಳತೆ ಬ್ಲೌಸ್ ಅನ್ನು ತಗೊಂಡು ಬಂದ್ರೆ ನಾನು ಇಲ್ಲೇ ನಿಮ್ಮ ಹತ್ರ ಮತ್ತೆ ನಾನು ಕುತ್ಕೊಂಡು ನಿಮಗೆ ಕಲಿಸಿ, ಅದ್ರ ಜೊತೆಗೆ ನಿಮಗೆ ಇಲ್ಲೇ ಕೂಡ ಹೊಲಿಸಿ ಹಾಕಿ ಕಳಿಸ್ತೀನಿ.
ಮಾರ್ಚ್ ಇಪ್ಪತ್ತೆರಡನೇ ತಾರೀಕು.
ಓಕೆನಾ? ಯಾವತ್ತು ಹೇಳಿ ಅದಕ್ಕೆ ಬನ್ನಿ, ಪ್ರೀತಿಯಿಂದ ಬನ್ನಿ. ನಮ್ಗೆ ಏಜ್ ಆಗಿದೆ ಅಂತ ಅಂತ ಅನ್ಕೋಬೇಡಿ, ಏಜ್ ಕಮ್ಮಿ ಆಗಿದೆ ಅನ್ಕೊಂಡು ಖುಷಿಯಾಗಿ ಒಂದು ಸ್ಮೈಲಿಂದ ಬನ್ನಿ ಸಾಕು, ಆರಾಮಾಗಿ ಕಲ್ತ್ಕೊಂಡು ಹೋಗ್ಬೋದು. ಓಕೆನಾ? ನಿಮ್ಮ ಮೊಮ್ಮಕ್ಕಳಿಗೂ ಹೇಳ್ಬಿಟ್ಟು, ಮ್ಯಾಮ್ ನನಗೆ ಹೇಳ್ಬಿಟ್ಟಿದ್ದಾರೆ, ನಾನು ಕರ್ಕೊಂಡು ಹೋಗೋ, ಪರ್ಸನಲಿ ಅವ್ರು ಯಾರನ್ನಾದ್ರೂ ಗೊತ್ತಿಲ್ಲ, ಎಲ್ಲ ಹೋಲ್ಸೇಲ್ ಯೂಟ್ಯೂಬಲ್ಲೇ ಹೇಳ್ಬಿಟ್ಟಿದ್ದಾರೆ, ದಯವಿಟ್ಟು ನಾನು ಕರ್ಕೊಂಡು ಹೋಗಿ ಅಂತ ಅಡ್ರೆಸ್ ಕೂಡ ಹಾಕಿರ್ತೀನಿ, ಇದ್ರದ್ದೇ ಸಪ್ರೇಟ್ ವಿಡಿಯೋ ಕೂಡ ಹಾಕಿರ್ತೀನಿ ನಿಮಗೆ. ಆರಾಮಾಗಿ ಅವ್ರು ಕೇಳ್ಕೊಂಡು ಕರ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಕಟಿಂಗ್ ಮಾಡಿಸಿ, ಸ್ಟಿಚಿಂಗು ಮಾಡಿಸಿ, ಊಟನೂ ಹಾಕಿ ನಾನು ಕಳಿಸ್ತೀನಿ. ಓಕೆನಾ? ಖುಷಿ ಆಯ್ತಾ ವಿದ್ಯಾ ಅವರೇ? ಮೈಸೂರು, ನಿಮ್ ಪೂರ್ತಿ ಹೆಸರು ಗೊತ್ತಿಲ್ಲ, ನಿಮ್ಗೆ ನಾನು ಹೇಳ್ತಿದ್ದು, ನಿಮ್ ಜೊತೆ ನಿಮ್ಮ ಹತ್ರ ಫ್ರೆಂಡ್ ಸರ್ಕಲ್ ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಏಜ್ ಫ್ರೆಂಡ್ ಸರ್ಕಲ್ ಐವತ್ತು ಐವತ್ತು ವರ್ಷದ ಮೇಲ್ಪಟ್ಟವರು ಎಲ್ಲರಿಗೂ ಫ್ರೀ ಕ್ಲಾಸ್ ಇರುತ್ತೆ. ಓಕೆ, ಇದಾದ್ಮೇಲೆ ನಮ್ದು ಮೇಕಪ್ ಕ್ಲಾಸು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಕೆಲವರು ಮೇಕಪ್ ಕ್ಲಾಸ್ಗೆ ತುಂಬಾ ಜನ ಸೇರ್ಕೊಂಡು ಇನ್ನೂ ಚೆನ್ನಾಗಿ ಕಲಿತಾ ಇದ್ದಾರೆ, ಇನ್ನೂ ಕಲಿತಾ ಇದ್ದಾರೆ. ನೆಕ್ಸ್ಟ್ ಪ್ರೊಫೆಷನಲಿ ಮೇಕಪ್ ಅಷ್ಟು ಎಲ್ಲ ಶುರು ಮಾಡಬೇಕು ಅಂತಿದ್ದೀವಿ. ಮತ್ತೆ ಸ್ಯಾರಿ ಡ್ರಾಪಿಂಗು ಪ್ರತಿ ಒಂದನ್ನು ನಾವು ಇದನ್ನ ಇನ್ನೂ ಹೆಚ್ಚು ಹೆಚ್ಚು ಮಾಡೋದಕ್ಕೆ ಶುರು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳಿ ಆಯ್ತಲ್ವಾ? ಎಲ್ರಿಗೂ ಖುಷಿ ಆಯ್ತು ಅನ್ಸುತ್ತೆ. ಆನ್ಲೈನ್ ಕ್ಲಾಸ್ ಅವ್ರಿಗೆ ನಾನು ಇಲ್ಲೇ ಮೀಟಿಂಗ್ ಮೂಲಕ ನಿಮಗೆ ಪ್ರಮಾಣ ಪತ್ರ ಕೊಡ್ತೀನಿ, ಬಂದಿರೋರಿಗೆ ಲೈವ್ ಕ್ಲಾಸ್ ಕೊಡ್ತೀನಿ, ಅವ್ರಿಗೂ ಖುಷಿ ಆಗುತ್ತೆ. ನಿಮಗೆ ಇಲ್ಲಿ ತೋರಿಸ್ತೀನಿ. ಮತ್ತೆ ಆ ಲೈವ್ ಕ್ಲಾಸ್ ಅವರು ಬಂದಿಲ್ಲ, ಬಂದವ್ರು ಕೆಲವ್ರು ಮಾತ್ರ ಬಂದಿದ್ದಾರೆ, ಅವ್ರಿಗೆ ಇಲ್ಲಿ ವಿತರಣೆ ಮಾಡ್ತೀನಿ. ಇನ್ ಕೆಲವರಿಗೆ ಬಂದು ಯಾವಾಗ ಬೇಕಾದ್ರೂ ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಸರಿ ಕಲ.
ಓಕೆ, ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡ್ ಬಂತು. ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ಗಳು ಎಲ್ಲ ಸರ್ಟಿಫಿಕೇಟ್ ಇಸ್ಕೊಂಡು ಅವರ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಆಮೇಲೆ ಅತಿಥಿಗಳಿಗೆ ಸನ್ಮಾನ, ಪ್ರತಿ ಒಂದು ವಿಡಿಯೋನು ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲ್ ಹಾಕಿದ್ದೀನಿ, ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ಓಕೆ.